ಈ ಬೇತಾಳ ಶಕ್ತಿಪೀಠದಲ್ಲಿ ಗಾಳಿ ಧೂಳಿ ಮಾಟ ಮಂತ್ರ ಏನೇ ಪ್ರಾಬ್ಲಮ್ ಇರಲಿ ನಾವು ಫ್ರೀ ಕಾಸ್ಟಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಾಲ್ವ್ ಮಾಡಿ ಕಳಿಸ್ತೀವಿ. ಇದೆ.
ಮದುವೆಯಾಗಿ ಒಂಬತ್ತು ವರ್ಷ ಆಗಿತ್ತು ನನಗೆ. ಒಂಬತ್ತು ವರ್ಷ ಆಗಿತ್ತು, ಮಕ್ಕಳಾಗಿಲ್ಲ ಅಂತ ಹೇಳಿದಾಗ ಅದಕ್ಕೂ ಮೂರು ತಿಂಗಳು ಟೈಮ್ ಕೊಟ್ಟರು.
ನಾನು ಫುಲ್ಲಾಗಿ ಎಣ್ಣೆ ಹೊಡಿತಾ ಇದ್ದೆ. ಒಂದು ಮೂರು ವಾರ ಇಲ್ಲಿ ಪೂಜೆ ಕೊಟ್ಟೆ, ಅವ್ರೇನು ಕೊಟ್ಟರು. ಆವಾಗಲಿಂದ ಎಣ್ಣೆ ಅಂದರೆ ನಂಗೆ ಆಗಲ್ಲ.
ಪ್ರಿಯ ವೀಕ್ಷಕರೇ, ನಮ್ಮ ವಾಹಿನಿಗೆ ನಿಮಗೆಲ್ಲ ಸ್ವಾಗತ. ಇಡೀ ಪ್ರಪಂಚದಲ್ಲಿ ಎಲ್ಲೂ ಕಾಣದ, ನಂಬಲಾಗದ ಮತ್ತು ಊಹಿಸಲಾಗದ ಒಂದು ದೇವಸ್ಥಾನದ ಬಗ್ಗೆ ನಿಮಗೆ ನಾವಿಂದು ಪರಿಚಯ ಮಾಡಿಕೊಳ್ಳುತ್ತೇವೆ. ಕೆಜಿಎಫ್ ತಾಲೂಕಿನಲ್ಲಿ ಬರುವ ಐವಾರಹಳ್ಳಿ ಎಂಬ ಗ್ರಾಮದಲ್ಲಿ ನೂರು ಎಂಟು ಅಡಿಯ ಬೇತಾಳ ಮಹಾಶಕ್ತಿ ಪೀಠದ ಬಗ್ಗೆ ನಾವಿಂದು ಪರಿಚಯ ಮಾಡಿಕೊಳ್ಳುತ್ತಿದ್ದೇವೆ. ಈ ಬೇತಾಳನ ಸುತ್ತಲೂ ಒಂಬತ್ತು ಬಾರಿ ಪ್ರದಕ್ಷಿಣೆ ಹಾಕಿದರೆ ಭೂತ ಪ್ರೇತದ ಚೇಷ್ಟೆ ಇದ್ದರೆ ನಿವಾರಣೆಯಾಗುತ್ತದೆ. ಈ ಕ್ಷೇತ್ರದ ಅಘೋರಿ ದೀಕ್ಷೆಯಲ್ಲಿರುವ ಚಂದ್ರನಾಥ್ ರವರು ಬರುವ ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡುತ್ತಿದ್ದಾರೆ. ಅಷ್ಟೇ ಅಲ್ಲ, ಬಿ ಪಿ, ಶುಗರ್, ಕುಡಿತದ ಚಟಕ್ಕೆ ಗಿಡಮೂಲಿಕೆಗಳ ಔಷಧಿಗಳನ್ನು ಸಹ ಕೊಡುತ್ತಿದ್ದಾರೆ. ಭೂತ ಪ್ರೇತಗಳ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಸಿಗುತ್ತದೆ ಎಂದು ಇಲ್ಲಿನ ಧರ್ಮದರ್ಶಿ ಅಘೋರಿ ದೀಕ್ಷೆಯಲ್ಲಿರುವ ಚಂದ್ರನಾಥ್ ಅವರ ಅಭಿಪ್ರಾಯವಾಗಿದೆ. ವೀಕ್ಷಕರೇ, ಈ ಕ್ಷೇತ್ರದ ಭಕ್ತರು ಹೇಳುವ ಅಭಿಪ್ರಾಯಗಳೇನು, ಹಾಗೆಯೇ ಧರ್ಮದರ್ಶಿಗಳಾದ ಚಂದ್ರನಾಥ್ ಅವರನ್ನು ಕೂಡ ಕೇಳಿ ಹೆಚ್ಚಿನ ಮಾಹಿತಿ ಈ ಕ್ಷೇತ್ರದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ ವೀಕ್ಷಕರೇ.
ಗುರುಗಳೇ ನಮಸ್ಕಾರ.
ನಮಸ್ಕಾರ.
ಗುರುಗಳೇ, ಈ ಸಾನ್ನಿಧ್ಯದ ಬಗ್ಗೆ ಹೊಸದಾಗಿ ಬರೋ ಭಕ್ತಾದಿಗಳೇ ಇದು ತಿಳಿಸ್ಕೊಡಿ. ಅದೇ ಇದು ಯಾವ ಎಷ್ಟು ವರ್ಷದಿಂದ ಇದೆ ಅದೆಲ್ಲ.
ಈ ದೇವಸ್ಥಾನ ಫಸ್ಟು ಭದ್ರಕಾಳಿ ಪ್ರತಿಷ್ಠಾಪನೆ ಮಾಡಿದ್ವಿ. ಮೂರು ವರ್ಷ ಮುಂಚೆ ಪ್ರತಿಷ್ಠಾಪನೆ ಮಾಡಿದ್ವಿ.
ಹ್ಞೂ
ಸಿಕ್ಸ್ ಮಂತ್ ಬ್ಯಾಕ್ ಬಂದು ಬೇತಾಳ ನೂರ ಎಂಟು ಮಹಾಶಕ್ತಿ ಪೀಠ ಅಂತ ನೂರ ಎಂಟು ಅಡಿದು ಬೇತಾಳ ಪ್ರತಿಷ್ಠಾಪನೆ ಮಾಡಿದ್ವಿ. ಈ ದೇವಸ್ಥಾನಕ್ಕೆ ಯಾ ಏನೇ ಪ್ರಾಬ್ಲಮ್ ಇದ್ರೂ ಕ್ಲಿಯರ್ ಮಾಡ್ಕೊಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ.
ಹ್ಞೂ
ಗಾಳಿ ಧೂಳಿ ಮಾಟ ಮಂತ್ರ ಬ್ಲ್ಯಾಕ್ ಮ್ಯಾಜಿಕ್ಕು ಬಿ ಪಿಗೆ ಶುಗರ್ಗೆ ಕುಡಿಯೋರಿಗೆ ಕುಡಿತಾ ಬಿಡಿಸೋಕ್ಕೆ ಎಲ್ಲದಕ್ಕೂ ಔಷಧಿ ಕೊಡ್ತಾ ಇದ್ದೀವಿ. ಏನೇ ಪ್ರಾಬ್ಲಮ್ ಇದ್ದರೆ ಒಂದು ಸತಿ ಭೇಟಿ ಮಾಡಿ ಎಲ್ಲ ಎಲ್ಲ ಕ್ಲಿಯರ್ ಮಾಡಿ ಕಳಿಸ್ತೀವಿ.
ಇವಾಗ ಈ ದೇವಸ್ಥಾನಕ್ಕೆ ಬರಬೇಕು ಅಂದರೆ ಟೈಮಿಂಗ್ಸ್ ಏನಾದ್ರು ಇದೆಯಾ?
ಶು ಪ್ರತಿ ಶುಕ್ರವಾರ ಅಮಾವಾಸ್ಯೆಗೆ ವಿಶೇಷ ಪೂಜೆ ಇರುತ್ತೆ. ಜನಗಳಿಗೆ ಅಮಾವಾಸ್ಯೆ ಶುಕ್ರವಾರ ಪರಿಹಾರ ಪೂಜೆ ಮಾತ್ರ, ಶುಕ್ರವಾರ ಅಮಾವಾಸ್ಯೆಗೆ ಮಾತ್ರ ಪರಿಹಾರ ಕೊಡ್ತೀವಿ.
ಹ್ಞೂ
ನಿತ್ಯ ದಿನ ಪೂಜೆ ಇರುತ್ತೆ. ಸಂಜೆ ಬೆಳಗ್ಗೆ ನಿತ್ಯ ಪೂಜೆ ನಡೀತಾನೆ ಇರುತ್ತೆ ದೇವಸ್ಥಾನದಲ್ಲಿ. ಶುಕ್ರವಾರ ಅಮಾವಾಸ್ಯೆಗೆ ಮಾತ್ರ ಜನಗಳಿಗೆ ಪರಿಹಾರ ನೀಡ್ತೀವಿ.
ಗುರುಗಳೇ, ದೂರ ದೂರಗಳಿಂದ ಬರೋವಂಥವ್ರಿಗೆ ಇಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಏನಾದ್ರು ಇದೆಯಾ?
ಎಲ್ಲ ಇದೆ, ಎಲ್ಲ ಫೆಸಿಲಿಟಿ ಇದೆ.
ಓಕೆ ಬ
ಇರೋಕ್ಕೆ ಸಾವಿರ ಜನ ಇದ್ದು ಬಂದ್ರೂ ಇರೋಕ್ಕಿದೆ.
ಓಕೆ, ಅದೇ ಬ ಹೊಸ್ದಾಗಿ ಏನಾದ್ರು ಬರೋ ಭಕ್ತಾದಿಗಳಿಗೆ ಏನಾದ್ರು ಹೇಳಕ್ಕೆ ಬಯಸ್ತೀರಾ ನೀವು?
ಇಲ್ಲಿ ಬಂದು ಒಂದ್ಸತಿ ಭೇಟಿ ಕೊಡಿ, ನಿಮ್ಗೆ ನಂಬಿಕೆ ಬಂದರೆ ನೆಕ್ಸ್ಟ್ ವಾರ ಬನ್ನಿ, ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಮಾಡ್ಕೊಳ್ತೀವಿ.
ಹಾಂ.
ಅದೇನೇ ಪ್ರಾಬ್ಲಮ್ ಇದ್ರೂ ಕ್ಲಿಯರ್ ಮಾಡಿ ಕಳಿಸ್ತೀವಿ ನಾವು.
ನಾನು ಕೇಳ್ಪಟ್ಟೆ ಇಲ್ಲಿ ಆರೋಗ್ಯ ಸಮಸ್ಯೆಗಳಿಗೆ ಆಯುರ್ವೇದಿಕ್ ಔಷಧಿ ಎಲ್ಲ ಕೊಡ್ತಾ ಇದ್ದೀರಂತೆ.
ಶುಗರ್ಗೆ ಕೊಡ್ತಾ ಇದ್ದೀವಿ, ಬಿ ಪಿ ಕೊಡ್ತಾ ಇದ್ದೀವಿ, ಕ್ಯಾನ್ಸರ್ ಕೊಡ್ತಾ ಇದ್ದೀವಿ, ಆಸ್ಮಾ ಕೊಡ್ತಾ ಇದ್ದೀವಿ, ಆಮೇಲೆ ಕುಡಿಯೋವರೆಗೆ ಔಷಧಿ ಕೊಡ್ತಾ ಇದ್ದೀವಿ ಆಯುರ್ವೇದಿಕಲ್ಲಿ ಬಿಡಿಸ್ತಾ ಇದ್ದೀವಿ.
ಹಾಂ. ಓಕೆ. ಹ್ಞೂ. ಅದೇ ಕುಡಿತಾನೂ ಬಿಡಿಸ್ತಾ ಇದ್ದೀರಾ ಈ ದೇಶದಲ್ಲಿ? ಅದೇ ಅವ್ರು ಏನಾದ್ರು ಇಲ್ಲಿ ಇರಬೇಕಾಗುತ್ತಾ ಗುರುಗಳೇ?
ಏನಿಲ್ಲ, ಅವ್ರದ್ದು ಒಂದು ಬಾಟಲ್ ತಗೊಂಡು ಬಂದು ಯಾವ ಯಾವುದು ಕುಡಿತಾರೋ ಅದು ತಗೊಂಡು ಬಂದರೆ ಅದರಲ್ಲೇ ನಾವು ಕೊಡ್ತೀವಿ.
ಓಕೆ.
ಇವತ್ತು ಕೊಟ್ಟರೆ ಸಂಜೆವರೆಗೆಲ್ಲ ಸ್ಟಡಿ ಆಗ್ತಾರೆ.
ಓಕೆ. ಜಾಸ್ತಿ ಇಲ್ಲಿ ಯಾವ ಸಮಸ್ಯೆ ಇಟ್ಕೊಂಡು ಜಾಸ್ತಿ ಬರ್ತಾರೆ?
ಎಲ್ಲ ಸಮಸ್ಯೆನೂ ಇದೆ ಇಲ್ಲಿ, ಒಂದೇ ಸಮಸ್ಯೆ ಇಲ್ಲ. ಬಿ ಪಿ ಬರ್ತಾರೆ, ಕುಡಿಯೋರು ಜಾಸ್ತಿ ಬರ್ತಾ ಇದ್ದಾರೆ, ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ ಬರ್ತಾರೆ, ಗಾಳಿ ಧೂಳಿ.
ಹಾಂ. ಓಕೆ.
ಇವಾಗ ಅಲ್ಲಿ ನೀವು ನೋಡ್ತಾ ಇರ್ಬೋದು, ಚಕ್ರ ಇವತ್ತು ದೇವ್ಗಳು ಬಂದ್ಬಿಟ್ಟು ನಾಲ್ಕು ದೇವ್ಗಳು ಬಿಡಿಸ್ತಾ ಇದ್ದೀವಿ.
ಹಾಂ.
ಅಲ್ಲಿ ಚಕ್ರ ಹಾಕಿದ್ದೀವಿ, ಬೇಕಂದ್ರೆ ನೋಡಿ ಅಲ್ಲಿ. ಆಮೇಲೆ
ಓಕೆ ಓಕೆ. ಗುಡಿ ಅಮಾವಾಸ್ಯೆ ದಿನ ಏನೇನು ಪೂಜೆ ಇರುತ್ತೆ ಇಲ್ಲಿ ಈ ಸಾನ್ನಿಧ್ಯದಲ್ಲಿ?
ಅಮಾವಾಸ್ಯೆ ಪೂಜೆ, ಬಲಿ ಪೂಜೆ ಇರುತ್ತೆ ಇಲ್ಲಿ.
ಹ್ಞೂ.
ನೈಟ್ ಬಂದು ಹೋಮ ಇರುತ್ತೆ.
ಹ್ಞೂ. ಯಾವ ಹೋಮ ಮಾಡ್ತೀರಾ ಗುರುಗಳೇ?
ನಾವು ನಮ್ಮದು ಪರ್ಸ್ನಲ್ ಇರುತ್ತೆ, ಜನಗಳಿಗೆ ಯಾವುದು ಹೋಮ ಮಾಡಲ್ಲ ಇಲ್ಲಿ, ನಮ್ಮದು ಪರ್ಸ್ನಲ್ ಆಗಿರುತ್ತೆ.
ಓಕೆ ಓಕೆ ಓಕೆ. ಹ್ಞೂ.
ಜನಗಳಿಗೆ ಆರು ಗಂಟೆವರೆಗೂ ಇಲ್ಲಿ ಏನಿದ್ರು ಪ್ರಾಬ್ಲಮ್ ಕ್ಲಿಯರ್ ಮಾಡಿ ಪರಿಹಾರ ಮಾಡಿ ಕಳಿಸ್ತೀವಿ.
ಹ್ಞೂ.
ನೈಟು ಹನ್ನೆರಡು ಗಂಟೆವರೆಗೂ ಊರವ್ರು ಬಂದು ಭಜನೆ ಮಾಡ್ತಾರೆ ದೇವಸ್ಥಾನ ಒಳಗಡೆ.
ಹ್ಞೂ.
ಮಿಕ್ಕಿದ್ದು ನಮ್ಮದು ಪೂಜೆ ನಾವು ಮಾಡ್ಕೊಳ್ತಾ ಇರ್ತೀವಿ.
ನಿಮಗೆ ನೂರ ಎಂಟು ಅಡಿ ಬೇತಾಳ ವಿಗ್ರಹನ ರೆಡಿ ಮಾಡಬೇಕು ಅಂತ ಹೆಂಗೆ ಪ್ರೇರಣೆ ಬಂತು?
ಅದು ನಾವು ಸಿದ್ಧಿ ಮಾಡ್ಕೊಂಡಿರೋದು.
ಹಾಂ.
ಅದಕ್ಕಂತಲೇ ನಾನು ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ ಬೇತಾಳ ಪ್ರತಿಷ್ಠಾಪನೆ, ಅದಕ್ಕೆ ನಾನೇ ಫಸ್ಟು ಮೊದ ಮೊಟ್ಟ ಮೊದಲ ಬಾರಿಗೆ ನಾನು ಮಾಡಿದ್ದೀನಿ.
ಹೌದು ಹೌದು. ಹ್ಞೂ.
ನಾನು ಸಿದ್ಧಿ ಮಾಡ್ಕೊಂಡಿದ್ದೀನಿ, ಅದಕ್ಕೆ ನನಗೆ ಇಷ್ಟ ಆಯಿತು, ಅದಕ್ಕೆ ನಾನು ಕಟ್ಟು ಪ್ರತಿಷ್ಠಾಪನೆ ಮಾಡಿದ್ದೀನಿ.
ಹ್ಞೂ. ನಾನು ಇಷ್ಟು ಬೆಳಗ್ಗೆಯಿಂದ ಶೂಟ್ ಮಾಡ್ತಾ ಇದ್ದೆ, ಯಾರೋ ಒಬ್ರು ಹೇಳ್ತಾ ಇದ್ರು ಇಲ್ಲಿ ಅಮ್ಮ ಸಂಚಾರ ಇದೆ ಅಂತ ಹೇಳ್ತಾ ಇದ್ರು.
ಹ್ಞೂ ಹೌದು, ಇದೆ.
ಅದ್ರ ಬಗ್ಗೆ ಏನು ಹೇಳಕ್ ಬಯಸ್ತೀರಾ ಗುರುಗಳೇ?
Hundred percent night ಹಂಡ್ರೆಡ್ ಪರ್ಸೆಂಟ್ ನೈಟ್ ಬಂದು ಹಂಡ್ರೆಡ್ ಪರ್ಸೆಂಟ್ ಸಂಚಾರ ಇದೆ.
ಹಾಂ.
ಆ ವೀಡಿಯೋಸ್ ಬೇಕಂದರೆ ನಮ್ಮ ಸುರೇಶ್ ಅಂತ ಇದೆ, ಅವ್ರ ಹತ್ರ ಇದೆ, ತಗೊಂಡು ಬೇಕಂದರೆ ತೋರಿಸಿ ನೋಡಿ.
ಹ್ಞೂ ಹ್ಞೂ.
ಈ ದೇವಸ್ಥಾನ ರುದ್ರ ಭದ್ರಕಾಳಿ ಮತ್ತು ಬೇತಾಳ ಮಹಾಶಕ್ತಿ ಪೀಠ ಅಂತ ಇದು ಹೆಸರು ಇಕ್ಕಿದ್ದೀವಿ. ಇದು ಬಂದು ಐವರಲ್ಲಿ ಮಜರ ಗಂಗಾಪುರ, ಕ್ಯಾಸಂಬಳ್ಳಿ ಹೋಬ್ಳಿ, ಕೆ ಜಿ ಎಫ್ ತಾಲೂಕು ಈ ದೇವಸ್ಥಾನ ಇರೋ ಜಾಗ.
ಹ್ಞೂ. ಓಕೆ, ಹೇಳಿ.
ಬೆಂಗಳೂರಿನಿಂದ ಬರಬೇಕಂದ್ರೆ ಕೆ ಜಿ ಎಫ್ ಹಿಂಗೆ ಈ ಥರ ಬರ್ಬೋದು, ಮುಳಬಾಗಿಲು ಮುಳಬಾಗಿಲಿಂದನೂ ಬರ್ಬೋದು, ಈ ಕಡೆ ವಿಕೋಟೆಯಿಂದನೂ ಬರ್ಬೋದು, ಈ ಕಡೆ ಕೃಷ್ಣಗಿರಿ ತಮಿಳ್ನಾಡಿಂದ ಬರೋರು ಕೃಷ್ಣಗಿರಿ, ಕುಪ್ಪಮ್ಮು, ರಾಜಪೇಟೆ ರೋಡು ಈ ಥರನೂ ಬರ್ಬೋದು. ಈ ಊರ ಹೆಸರು ಐವರಲ್ಲಿ ಅಂತ.
ನಮ್ಮ ಹೆಸರು ಮುನಿವೆಂಕಟರೆಡ್ಡಿ ಅಂತ.
ಹ್ಞೂ
ನಾನು ಇಲ್ಲಿ ಬಂದಿರೋ ಕಾರಣ ಬಂದುಬಿಟ್ಟು ನಾನು ಫುಲ್ಲಾಗಿ ಎಣ್ಣೆ ಹೊಡಿತಾ ಇದ್ದೆ. ಒಂದು ಮೂರು ವಾರ ಇಲ್ಲಿ ಪೂಜೆ ಕೊಟ್ಟೆ, ಅವ್ರೇನು ಕೊಟ್ಟರು. ಆವಾಗಲಿಂದ ಎಣ್ಣೆ ಅಂದರೆ ನಂಗೆ ಆಗಲ್ಲ. ಎಣ್ಣೆ ವಾಸನೆ ಬಂದರೆ ಒಂಥರ ವಾಂತಿ ಆಗುತ್ತೆ.
ಹ್ಞೂ
ಅದರಿಂದ ದೇವ್ರ ಹತ್ರ ಬೇಡ್ಕೊಂಡಿದ್ದೆ.
ಹ್ಞೂ
ಇವತ್ತು ಎಲ್ಲ ಊಟದ ವ್ಯವಸ್ಥೆ ಎಲ್ಲ ನಾನು ಮಾಡ್ತೀನಿ ಅಂತ ಅದೆಲ್ಲ ಮಾಡಿದ್ದೀನಿ. ದೇವರು ಒಳ್ಳೇದು ಮಾಡವ್ರೆ. ಯಾರಿದ್ರೂ ಇರಲಿ, ಎಣ್ಣೆ ಬಿಡೋರು ಬಂದು ಇಲ್ಲಿ ಹರಕೆ ಹೊತ್ಕೊಂಡು ಅವ್ರು ಏನು ಕೊಡ್ತಾರೆ ಅದು ಇದು ಮಾಡಿದ್ರೆ ಎಣ್ಣೆ ಬಿಟ್ಬಿಡ್ತಾರೆ. ಹಾಂ, ಎಲ್ಲ ಎಲ್ರಿಗೂ ಚೆನ್ನಾಗೈತೆ.
ಏನು ಕೆಲಸ ಮಾಡ್ತೀರಾ ಸರ್ ನೀವು?
ನಾವು ಇಟ್ಟಿಗೆ ಫ್ಯಾಕ್ಟ್ರಿನಾಗ ರೈಟ್ರ್ ಕೆಲಸ ಮಾಡ್ತಾಯಿದ್ದೆ.
ಇಟ್ಟಿಗೆ ಬಿಟ್ಟರೆ ರೈಟ್ ಕೆಲಸ ಮಾಡ್ತೀರಾ?
ಹಾಂ, ಆ ಎಣ್ಣೆ ಡೈಲಿ ಕುಡಿತಾ ಇದ್ವಿ, ಬೆಳಗ್ಗಿಂದ ಸಾಯಂಕಾಲವರೆಗೂ ಕುಡಿತಾ ಇದ್ವಿ.
ಅಂದರೆ ಡೈಲಿ ಡೈಲಿ ಕುಡಿತಾ ಇದ್ದೀರಾ? ಹಾಂ.
ಅಲ್ಲಿ ಕೆಲಸ ಕುಡಿಯೋದ್ರಿಂದ ಕೆಲಸದಾಗೆ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಆಮೇಲೆ ಇಲ್ಲಿ ಬಂದು ಕೇಳಿದ್ವಿ ಈ ಥರ ಐತೆ ಅಂದ್ರೆ ಅವ್ರು ಇದು ಮಾಡಿದ್ರು. ಇವಾಗ ಕುಡಿಯೋದು ಬಿಟ್ಬಿಟ್ಟಿದ್ದೀನಿ, ಕೆಲಸದಾಗೂ ಸ್ವಲ್ಪ ಚೆನ್ನಾಗಿದ್ದೀನಿ. ಎಲ್ಲ ಓನರ್ಗಳೆಲ್ಲ ಇವಾಗ ಚೆನ್ನಾಗಿ ನೋಡ್ಕೊಳ್ತಾ ಇವ್ರೆ.
ಏನು ಕೊಟ್ಟರು ಸರ್ ನಿಮಗೆ ಗುರುಗಳು?
ಅದೇ ಬಂದು ಕೊಟ್ರೆ ಎಣ್ಣೆ ಇಸ್ಕೊಂಬರಕ್ಕೆ ಕೇಳಿದ್ರಿ, ಓ ಇಸ್ಕೊಂಬಂದೆ. ದೇವ್ರ ಹತ್ರ ಮಡಗಿ ಏನೋ ಇದು ಮಾಡಿ ಕೊಟ್ಟರು, ಕುಡಿದೆ ಅಷ್ಟೇ ಲಾಸ್ಟ್. ಆವಾಗಲಿಂದ
ಅವಾಗ ನೀವು ನಿಮ್ಗೆ ಎಣ್ಣೆ ಕೊಟ್ಟರು ಕುಡಿಬೇಕು ಅನ್ಸಲ್ವಾ?
ಕುಡಿಬೇಕು ಅನ್ಸಲ್ಲ, ಆ ವಾಸನೆ ಹೊಡೆದ್ರೆ ಸಾಕು ಒಂಥರ ವಾಂತಿ ಥರ ಆಗ ಆಗೋಗುತ್ತೆ.
ಹಾಂ, ಓಕೆ. ಹೊಸ್ದಾಗಿ ಬರೋಂಥ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಬಯಸ್ತೀರಾ? ಅಂದರೆ ಇವಾಗ ಜಾಸ್ತಿ ಕುಡ್ದು ಮನೆ ಹಾಳಾಗಿರ್ತದೆ ಅಲ್ವಾ?
ಹಾಂ,
ಅಂಥವ್ರಿಗೆ ಇಲ್ಲೇ ಪರಿಹಾರ ಸಿಗುತ್ತಾ ಹಂಡ್ರೆಡ್ ಪರ್ಸೆಂಟು?
ಹಂಡ್ರೆಡ್ ಪರ್ಸೆಂಟ್ ಯಾರೇ ಆಗಲಿ ಕುಡಿಯೋರು ಇಲ್ಲಿ ಬಂದು ದೇವ್ರನ್ನ ನಂಬಿ ಅವ್ರು ಏನು ಕೊಡ್ತಾರೆ ಅದನ್ನ ಕುಡಿದ್ರೆ ಯಾರಿಗೇ ಆಗಲಿ ಒಳ್ಳೇದಾಗುತ್ತೆ.
ಹಾಂ, ಓಕೆ, ಸರಿ ಸರ್.
ನಮಸ್ಕಾರ, ನಮ್ಮ ಹೆಸರು ನಾಗೇಶ್ ಅಂತ. ನಮ್ಮ ಸ್ವಂತ ಊರು ಇಲ್ಲೇ, ನಾನಿರೋದು ಬೆಂಗಳೂರಲ್ಲಿ. ನಾನು ಊರು ಬಿಟ್ಟು ಹದಿಮೂರು ವರ್ಷ ಆಗಿತ್ತು. ಹದಿಮೂರು ವರ್ಷ ಆಗಿತ್ತು ಊರು ಬಿಟ್ಟು ಹೋಗ್ಬಿಟ್ಟಿದ್ದೆ. ಎಲ್ಲ ನಮ್ಮ ಎಲ್ಲ ಫುಲ್ ಖಾಲಿ ಮಾಡ್ಕೊಂಡು ಎಲ್ಲ ಮನೆ ಎಲ್ಲ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ವಿ. ನಮ್ಮ ಚಿಕ್ಕಪ್ಪ ಇವರು, ನಮ್ಮ ಚಿಕ್ಕಪ್ಪಗೆ ಹೇಳಿದ್ದಕ್ಕೆ ಅವರು ಏನು ಹೇಳಿದ್ರು ಅಂದರೆ ಪರಿಹಾರ ಮಾಡಿಕೊಡ್ತೀನಿ. ಪರಿಹಾರ ಮಾಡಿಕೊಟ್ರು. ಮೂರು ತಿಂಗಳಲ್ಲಿ ಮನೆ ಕಟ್ಟಿದೆ. ಮನೆ ಕಟ್ಟಿ ಒಂದು ವರ್ಷ ಆಯಿತು. ಮತ್ತು ನನಗೆ ಮಕ್ಕಳಾಗಿರಲಿಲ್ಲ. ಮದುವೆಯಾಗಿ ಒಂಬತ್ತು ವರ್ಷ ಆಗಿತ್ತು ನನಗೆ. ಒಂಬತ್ತು ವರ್ಷ ಆಗಿತ್ತು, ಮಕ್ಕಳಾಗಿಲ್ಲ ಅಂತ ಹೇಳಿದ್ದಕ್ಕೂ ಅದಕ್ಕೂ ಮೂರು ತಿಂಗಳು ಟೈಮ್ ಕೊಟ್ಟರು. ಮೂರು ತಿಂಗಳ ಒಳಗಡೆ ಮಗು ಆಯಿತು. ನಾವು ಆರು ಒಂದು ವರ್ಷ ಆಯಿತು, ಮಗು ಆಗಿ ಆರು ತಿಂಗಳಾಗಿದೆ. ನಮಗೂ ಇವಾಗ ಏನೂ ಪ್ರಾಬ್ಲಮ್ ಇಲ್ದಿರ ಸಂತೋಷವಾಗಿ ಆರಾಮಾಗಿದ್ದೀವಿ. ಯಾರು ಏನೇ ಪ್ರಾಬ್ಲಮ್ ಇದ್ರೂ ಇಲ್ಲಿ ಬಂದರೆ ನೆರವೇರುತ್ತೆ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಪ್ರೂವ್ ಮಾಡ್ಬೋದು.
ನೀವೇ ಉದಾಹರಣೆ, ನೀವೇ ಎಕ್ಸಾಂಪಲ್.
ಹಾಂ, ನಾವೇ ಎಕ್ಸಾಂಪಲ್. ಯಾಕಂದ್ರೆ ನನ್ನ ಮಕ್ಳು ಒಂಬತ್ತು ವರ್ಷ ಆಗಿತ್ತು, ನನ್ನ ಮಕ್ಕಳಾಗಿ ಮಕ್ಕಳೇ ಆಗಿಲ್ಲ, ಮದುವೆ ಆಗಿ ಒಂಬತ್ತು ವರ್ಷ ಆಗಿತ್ತು. ಆಮೇಲೆ ನಾವು ನಮ್ಮ ಚಿಕ್ಕಪ್ಪನಿಗೆ ಹೇಳಿದ್ದಕ್ಕೆ ಆಮೇಲೆ ನನ್ನ ಮಗು ಆಯಿತು. ಇವಾಗ ಆರು ತಿಂಗಳ ಮಗು.